ಇಂದು ನಾವು 1 ಮತ್ತು 2ನೇ ತರಗತಿಗೆ ಸಂಬಂಧಪಟ್ಟಂತಹ ಒಂದು ಅಭ್ಯಾಸದ ಹಾಳೆಯಲ್ಲಿ, ಗಣಿತ ವಿಷಯದ ಒಂದು ಅಭ್ಯಾಸದ ಹಾಳೆಯಲ್ಲಿ ಅಂಕಿಗಳ ಕಲ್ಪನೆ 8 ಮತ್ತು ಅಂಕಿಗಳ ಕಲ್ಪನೆಯಲ್ಲಿ 8 ಮತ್ತು 9 ಯಾವ ರೀತಿಯ ನೀವು ಅಂಕಿಯನ್ನು ಬರೆಯಬೇಕು ಎಂಬುದನ್ನು ನೋಡೋಣ. ಹಿಂದಿನ ಅವಧಿಯಲ್ಲಿ 1ರಿಂದ 7 ನೋಡಿದಿರಲ್ಲ, ಈಗ 8 ಮತ್ತು 9 ಅಂಕಿಗಳ ಬಗ್ಗೆ ನೋಡೋಣ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಚಿತ್ರ ಕೊಟ್ಟಿದ್ದಾರೆ ನೋಡೋಣ. ಇದು ಮೊದಲನೇ ಚಿತ್ರ. ಯಾವ ಚಿತ್ರ ಕೊಟ್ಟಿದ್ದಾರೆ ಇಲ್ಲಿ? ಒಂದು ಗ್ಲಾಸಿನ ಚಿತ್ರವನ್ನು ಕೊಟ್ಟಿದ್ದಾರೆ. ಎಷ್ಟು ಗ್ಲಾಸ್ ಅದಾವ ಇಲ್ಲಿ? 1, 2, 3, 4, 5, 6, 7, 8. ಎಷ್ಟದವ? 8. ಅದೇ ರೀತಿಯಾಗಿ ಇಲ್ಲಿ ಎಷ್ಟು ಹುಡುಗಿಯರಿದ್ದಾರೆ? ಒಂದು ಹುಡುಗಿಯರು ಕುಳಿತುಕೊಂಡ ಒಂದು ಹುಡುಗಿಯರ ಚಿತ್ರ ಇದೆ. ಇಲ್ಲಿ ಎಷ್ಟು ಮಂದಿ ಹುಡುಗಿಯರು ಕುಳಿತುಕೊಂಡಿದ್ದಾರೆ ನೋಡೋಣ. 1, 2, 3, 4, 5, 6, 7, 8. ಇವರು ಕೂಡ 8 ಅದಾರ. ಅದೇ ರೀತಿ ಇಲ್ಲಿ ಯಾವ ಚಿತ್ರ ಇದೆ? ಒಂದು ಊದುವ ತುತ್ತೂರಿ ನೋಡಿರಲ್ಲ, ಆ ತುತ್ತೂರಿ ಒಂದು ಚಿತ್ರ ಕಾಣಿಸ್ತಿದೆಯಲ್ಲ, ಈ ತುತ್ತೂರಿ ಚಿತ್ರ ಎಷ್ಟದ ನೋಡೋಣ. 1, 2, 3, 4, 5, 6, 7, 8. ಇವು ತುತ್ತೂರಿ ಚಿತ್ರಗಳು ಎಷ್ಟದಾವು? 8 ಅದಾವ. ಅದೇ ರೀತಿ ನೀವು 8ನ್ನು ಯಾವ ರೀತಿ ಬರೆಯುವುದನ್ನು ಇಲ್ಲಿ ಒಂದು ಬಾಣದ ಗುರುತಿನಿಂದ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನಾ ತೋರಿಸ್ತೀನಿ ನೋಡ್ರಿಲ್ಲೇ. ಈ ರೀತಿಯಾಗಿ ನೀವು 8ನ್ನು ನೋಡ್ರಿಲ್ಲೇ, ಈ ರೀತಿಯಾಗಿ ನೀವೇನು ಮಾಡಬೇಕು? 8ನ್ನು ಈ ರೀತಿಯಾಗಿ ನೀವು ಬರೆಯಬೇಕು. ಈ ರೀತಿಯಾಗಿ 8 ಅಂಕಿನ ನೀವು ಬರೆಯಬೇಕು. ಅದೇ ರೀತಿ ಈ 8 ಒಂದು ಅಂಕಿಗೆ ನೀವೇನು ಮಾಡಬೇಕು? 8 ಎಂದು ಹೇಳುತ್ತಾ ಏನು ಮಾಡಬೇಕು? ಬಣ್ಣವನ್ನು ತುಂಬಬೇಕು. ಹಿಂದಿನ ಅವಧಿಯಲ್ಲಿ ನೋಡಿದ್ರಲ್ಲ, 6 ಮತ್ತು 7 ಅಂಕಿಗೆ ಯಾವ ರೀತಿಯಾಗಿ ಬಣ್ಣವನ್ನು ತುಂಬಿದಿರಿ, ಅದೇ ರೀತಿ ನೀವು ಈ 8 ಅಂಕಿಗೆ ಏನು ಮಾಡಬೇಕು? ಈ ರೀತಿಯಾಗಿ ನೀವು ಕ್ರೇಯಾನ್ಸ್ ಬಾಕ್ಸ್ನಿಂದ ಏನು ಮಾಡಬೇಕು? ಬಣ್ಣವನ್ನು ತುಂಬಬೇಕು. ಈ ರೀತಿಯಾಗಿ ನೀವು ಬಣ್ಣವನ್ನು ನಿಮಗೆ ಇಷ್ಟವಾದಂಥ ಬಣ್ಣದಿಂದ ನೀವು ತುಂಬಬಹುದು. ಈ ರೀತಿಯ ಬಣ್ಣವನ್ನು ತುಂಬೋದು. ಅದೇ ರೀತಿಯಾಗಿ ನೋಡ್ರಿ, ಇಲ್ಲೊಂದು 8ನ್ನು ಹೇಳುತ್ತಾ ಏನಂತ ಹೇಳಿದ್ದಾರೆ, ಒಂದು ಬಾಕ್ಸನ್ನು ಕೊಟ್ಟಿದ್ದಾರೆ. ಈ ಬಾಕ್ಸಿನಲ್ಲಿ 8ನ್ನು ಹೇಳುತ್ತಾ ಕೆಳಗಿನ ಬಾಕ್ಸ್ನಲ್ಲಿ ಬರೆದು ರೂಢಿ ಮಾಡು ಅಂತ ಹೇಳಿದ್ದಾರೆ. ಇಲ್ಲಿ 8ನ್ನು ಡಾಟ್ದಲ್ಲಿ ಕೊಟ್ಟಿದ್ದಾರೆ. ಇದನ್ನು ಏನು ಮಾಡಬೇಕು? ಮೊದಲು ನೀವು ಕೂಡಿಸಬೇಕು. ಈ ರೀತಿಯಾಗಿ ನೀವು 8ನ್ನು ಕೂಡಿಸಬೇಕು.
ನೋಡ್ರಿಲ್ಲ ಯಾವ ರೀತಿ ಕೂಡಿಸ್ತಾ ಇದ್ದೀನಿ, ಆ ರೀತಿ ನೀವು ಆ 8 ಡಾಟ್ಸನ್ನು ಕೂಡಿಸಬೇಕು. ಅದೇ ರೀತಿ ನೀವು ಬರೆಯಬೇಕು. ನೋಡ್ರಿ, ನಾನು ಬರೆದು ತೋರಿಸ್ತೀನಿ. ಈ ರೀತಿಯಾಗಿ ನೀವು 8ನ್ನು ಬರೆಯಬೇಕು. 8 ಎಂದು ಹೇಳುತ್ತಾ ನೀವು ಬರೆಯಬೇಕು. 8 8 ಈ ರೀತಿಯಾಗಿ ಏನು ಮಾಡಬೇಕು ನೀವು 8ನ್ನು ಬರೆಯಬೇಕು. ಈ ಉಳಿದಂಥ ಖಾಲಿ ಬಾಕ್ಸ್ನಲ್ಲಿ ನೀವೇ ಬರೆದು ರೂಢಿ ಮಾಡಬೇಕು. ಅದೇ ರೀತಿ ಮುಂದಿನ ಅಭ್ಯಾಸದ ಹಾಳೆ ಯಾವುದು ನೋಡೋಣ. ಮುಂದಿನ ಅಭ್ಯಾಸದ ಹಾಳೆಯಲ್ಲಿ ಏನಿದೆ? 9. 9ನ್ನು ಯಾವ ರೀತಿಯಾಗಿ ನೀವು ಅಂಕಿಯನ್ನು ಬರೆಯಬೇಕಂತ ನೋಡೋಣ. ಇಲ್ಲೂ ಕೂಡ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಚಿತ್ರ ಯಾವುದು ಕೊಟ್ಟಿದ್ದಾರೆ? ಇಲ್ಲಿ ಓದುತ್ತಿರುವ ಒಂದು ಪುಸ್ತಕದ ಚಿತ್ರ ಇದೆಯಲ್ಲ ಮಕ್ಕಳೇ, ಇವೆಷ್ಟದ ಪುಸ್ತಕಗಳನ್ನು ನೋಡೋಣ. 1, 2, 3, 4, 5, 6, 7, 8, 9. ಎಷ್ಟು? 9. ಅದೇ ರೀತಿ ಕೆಳಗೆ ನೋಡ್ರಿ, ಯಾವ ಚಿತ್ರ, ಒಂದು ಪೆಟ್ಟಿಗೆಯ ಚಿತ್ರ ಕಾಣಿಸ್ತಿದೆಯಲ್ಲ, ಇವೆಷ್ಟದ ನೋಡೋಣ. 1, 2, 3, 4, 5, 6, 7, 8, 9. ಎಷ್ಟಿದಾವಿಲ್ಲಿ? 9. ಇಲ್ಲಿ ಯಾವ ಚಿತ್ರ ಕಾಣಿಸ್ತಿದೆ ನಿಮಗೆ? ಇಷ್ಟವಾದಂಥ ಯಾವುದು ಚಿತ್ರ ಕಾಣಿಸ್ತಿದೆ? ಇದೆಲ್ಲರಿಗೂ ಮೊದಲು ಗೊತ್ತಾಗುತ್ತಲ್ಲ ನಿಮಗೆ, ಯಾವ್ದು ಹೇಳ್ರಿ ನೋಡೋಣ. ಒಂದು ಚಾಕ್ಲೇಟದ ಚಿತ್ರವಿದೆಯಲ್ಲ ನೋಡ್ರಿ. ಚಾಕ್ಲೇಟ್ಗಳು ಎಷ್ಟಿದ ನೋಡೋಣ. 1, 2, 3, 4, 5, 6, 7, 8, 9. ಇವು ಚಾಕ್ಲೇಟ್ಗಳು ಎಷ್ಟಿದಾವು? 9 ಅದಾವ. ಅದೇ ರೀತಿ ನೀವು 9ನ್ನು ಯಾವ ರೀತಿ ಬರೆಯೋದು ನೋಡೋಣ. ಈಗ ನೋಡ್ರಿ, ಬಾಣದ ಗುರುತಿನ ಸಹಾಯದಿಂದ ಈ ರೀತಿಯಾಗಿ ನೋಡ್ರಿ, ಈ ರೀತಿಯಾಗಿ ಗುಂಡು ಮಾಡಿ ನೋಡ್ರಿ, ಈ ರೀತಿಯಾಗಿ 9ನ್ನು ಬರೆಯಬೇಕು. ನೋಡ್ರಿ, ಈ ರೀತಿಯಾಗಿ 9 ಎಂಬ ಅಂಕಿಯನ್ನು ಈ ರೀತಿ ಬರೆಯೋದು. ಈ 9 ಎಂಬ ಅಂಕಿಯು ಕೂಡ ನೀವೇನು ಮಾಡಬೇಕೀಗ? ಬಣ್ಣವನ್ನು ತುಂಬಬೇಕು. ಕ್ರೇಯನ್ಸ್ ಬಾಕ್ಸಿಂದ ನೋಡಿರಿ, ಈ ರೀತಿಯಾಗಿ ನಿಮ್ಗೆ ಇಷ್ಟವಾದಂಥ ಬಣ್ಣದಿಂದ ನೀವೇನು ಮಾಡಬೇಕು? 9 ಎಂಬ ಅಂಕಿಗೆ ಏನು ಮಾಡಬೇಕು ನೀವು? ಬಣ್ಣವನ್ನು ತುಂಬಬೇಕು. ಈ ರೀತಿಯಾಗಿ ಬಣ್ಣವನ್ನು ತುಂಬಬೇಕು. ಇನ್ನು ಒಂದು ಇಲ್ಲಿ ಏನು ಮಾಡಿದ್ದಾರೆ, ಖಾಲಿ ಬಾಕ್ಸ್ನಲ್ಲಿ 9 ಎಂಬ ಅಂಕಿಗೆ ಏನು ಮಾಡಿದ್ದಾರೆ, ಇಲ್ಲಿ ಡಾಟ್ಸ್ಗಳಲ್ಲಿ ಕೊಟ್ಟಿದ್ದಾರೆ. ಇವುಗಳನ್ನು ಏನು ಮಾಡಬೇಕು? 8ನ್ನು ಯಾವ ರೀತಿಯಾಗಿ ಬರೆದ್ರಲ್ಲ, ಆ ಡಾಟ್ಸನ್ನು ಕೂಡಿಸಿದ್ರಲ್ಲ, ಆ ರೀತಿ 9 ಅಂಕಿಯನ್ನು ಕೂಡ ಈ ರೀತಿಯಾಗಿ ನೀವು ಕೂಡಿಸಬೇಕು ಡಾಟ್ಸ್ಗಳನ್ನು. 9 9 9 9 9 ಈ ರೀತಿ 9 ಅಂತ ಹೇಳ್ತಾ ಏನು ಮಾಡಬೇಕು? ಬರೆಯಬೇಕು. ಅದೇ ರೀತಿ ನೀವು ಇಲ್ಲಿ ಈ ರೀತಿಯಾಗಿ 9 9 9 9 9 ಹೇಳುತ್ತಾ ಏನು ಮಾಡಬೇಕು? ಬರೆಯಬೇಕು. ತಿಳಿತಲ್ಲ ಮಕ್ಕಳೇ, 8 ಮತ್ತು 9 ಯಾವ ರೀತಿಯಾಗಿ ನೀವು ಬರೆಯಬೇಕು ಅಂತ ತಿಳಿತಲ್ಲ. ಇವುಗಳನ್ನು ಏನು ಮಾಡಬೇಕು ನೀವು? ಚೌಕ್ ಗೆರೆಯೋ ನೋಟ್ ಪುಸ್ತಕದಲ್ಲಿ ಏನು ಮಾಡಬೇಕು ನೀವು ಬರೆದು ಮನೆಯಲ್ಲಿ ಏನು ಮಾಡಬೇಕು ಇವುಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.